ಏಪ್ರಿಲ್ ಮೇ ತಿಂಗಳು ಬಂತೆಂದ್ರೆ ಸಾಕು, ಮಾವಿನ ಹಣ್ಣು ಹಲಸಿನ ಹಣ್ಣುಗಳ ಘಮ ಘಮ ಮೂಗಿಗೆ ಬಡಿಯುತ್ತದೆ. ಈ ಮಾವು ಹಲಸಿನ ಹಣ್ಣಿನ ಸೀಸನ್ ನಡುವೆ ಇನ್ನೊಂದು ಫಲ ತನ್ನ ಬಣ್ಣ ಮತ್ತು ರುಚಿಯಿಂದ ಗಮನ ಸೆಳೆಯುತ್ತಿದೆ. ರಸ್ತೆಯ ಬದಿಗಳಲ್ಲಿ ಭಾರೀ ಗಾತ್ರದ ಮರದಲ್ಲಿ ಆಗುವ ಈ ಹಣ್ಣಿಗೆ ಭಾರೀ ಬೇಡಿಕೆ. ಅಷ್ಟಕ್ಕೂ ಇದು ಯಾವ ಫಲ, ಇದರಿಂದಾಗುವ ಪ್ರಯೋಜನವಾದರೂ ಏನು ಅಂತೀರಾ? ಈ ವರದಿ ನೋಡಿ.
ಹೀಗೆ ರಸ್ತೆಯ ಬದಿಗಳಲ್ಲಿ ಜನರು ಹೆಕ್ಕಿ ಹೆಕ್ಕಿ ತಿನ್ನುತ್ತಿರುವುದಾದ್ರೂ ಏನು? ಅಯ್ಯೋ, ಆ ಬೃಹತ್ ಗಾತ್ರದ ಮರಕ್ಕೆ ಕಲ್ಲು ಎಸೆದು ರಸ್ತೆಗೆ ಬಿದ್ದಿರುವುದನ್ನ ಗಬಗಬನೆ ತಿನ್ನುತ್ತಾರಲ್ಲ, ಏನದು ಅನ್ಕೊಂಡ್ರ? ಹೌದು, ಇದು ಸದ್ಯ ಮಾರುಕಟ್ಟೆಯಲ್ಲಿ ಭಾರೀ ಬೇಡಿಕೆ ಇರುವ ನೇರಳೆ ಹಣ್ಣು. ಈಗಿನ ಮಾವು ಹಲಸಿನ ಸೀಸನ್ಗಳ ನಡುವೆ ಸಿಗುವಂತಹ ಭಾರೀ ಬೇಡಿಕೆಯ ಹಣ್ಣು. ಅಷ್ಟಕ್ಕೂ ಈ ದೃಶ್ಯ ಕಂಡು ಬಂದಿದ್ದು ಪುತ್ತೂರಿನ ಮೊಂಟತಡ್ಕದ ರಾಷ್ಟ್ರೀಯ ಗೇರು ಸಂಶೋಧನಾ ನಿರ್ದೇಶನಾಲಯದ ಸಮೀಪ. ಇಲ್ಲಿ ಎನ್ಆರ್ಸಿಸಿ ಅವರು ಗೇರು ಬೀಜದ ನಡುವೆ ರಸ್ತೆಯ ಬದಿಗಳಲ್ಲಿ ನೇರಳೆ ಹಣ್ಣಿನ ಗಿಡಗಳನ್ನು ಇಟ್ಟಿದ್ದಾರೆ. ಹಿಂದೆ ಗಿಡವಾಗಿದ್ದದ್ದು ಈಗ ಮರವಾಗಿ ಬೆಳೆದು ಅದರಿಂದ ಹಣ್ಣಿನ ಆಸ್ವಾದ ಜನರಿಗೆ ಸಿಗುತ್ತಿದೆ. ಈ ರಸ್ತೆ ನೇರಳೆ ಹಣ್ಣಿನ ಸ್ಟ್ರೀಟ್ ಆಗಿ ಮಾರ್ಪಟ್ಟಿದೆ. ಜನರು ಅತ್ತಿಂದ ಇತ್ತ ಹೋಗುವಾಗ ಇಲ್ಲಿ ಒಮ್ಮೆ ನಿಂತು ಮರದಲ್ಲಿರುವ ನೇರಳೆ ಹಣ್ಣಿಗೆ ಕಲ್ಲೆಸೆದು ಕೆಳಗೆ ಬಿದ್ದದನ್ನ ಹೆಕ್ಕಿ ತಿಂದು ಹೋಗುವುದು ಸಾಮಾನ್ಯವಾಗಿ ಬಿಟ್ಟಿದೆ. ಈ ನೇರಳೆ ಹಣ್ಣಿನ ಬಣ್ಣವೇ ತುಂಬಾ ಆಕರ್ಷಕ. ಇನ್ನು ಇದನ್ನ ತಿಂದರಂತೂ ಬಾಯಿಯೆಲ್ಲ ನೇರಳೆಯೇ ನೇರಳೆ. ಈ ಹಣ್ಣಿಗೂ ನಮ್ಮ ಬಾಲ್ಯಕ್ಕೂ ಅವಿನಾಭಾವ ಸಂಬಂಧವಿದೆ. ಸಣ್ಣವರಿರುವಾಗ ಈ ನೇರಳೆ ಹಣ್ಣಿನ ಬಗ್ಗೆ ಏನೋ ವಿಪರೀತ ಆಕರ್ಷಣೆ ಇರುತ್ತದೆ. ಆಗೆಲ್ಲ ಕಾಡು ಹಣ್ಣಾಗಿದ್ದ ನೇರಳೆ ಈಗ ಮಾರುಕಟ್ಟೆಯಲ್ಲಿ ಪ್ರಮುಖ ಹಣ್ಣಾಗಿ ಗಮನ ಸೆಳೆಯುತ್ತದೆ. ಅದರಲ್ಲೂ ಮಾನ್ಸೂನ್ ಸೀಸನ್ನಲ್ಲಿ ಈ ಹಣ್ಣು ಹೆಚ್ಚಾಗಿ ಕಾಣಿಸಿಕೊಳ್ಳುತ್ತದೆ. ಆರೋಗ್ಯಕ್ಕೂ ಒಳ್ಳೆಯದು ಎಂಬ ಕಾರಣಕ್ಕೆ ಬಹುತೇಕ ಜನರು ಈ ಹಣ್ಣನ್ನ ತಿನ್ನಲು ಇಷ್ಟಪಡುತ್ತಾರೆ. ಮಾರುಕಟ್ಟೆಯಲ್ಲೂ ಈ ಹಣ್ಣಿನ ದರ ಕೆಜಿಗೆ ಐನೂರ ಐವತ್ತು ರೂಪಾಯಿಗೂ ಹೆಚ್ಚು.
ಇದು ನಮ್ಮ ಎನ್ ಆರ್ ಸಿ ಸ್ಟ್ರೀಟ್ ಅಲ್ಲಿರುವ ನೇರಳೆ ಹಣ್ಣಿನ ಮರ.
ಹ್ಮ್
ಇಲ್ಲಿ ಸೀಸನ್ ಅಲ್ಲಿ ಒಳ್ಳೆ ಒಳ್ಳೆ ನೇರಳೆ ಹಣ್ಣಾಗ್ತದೆ.
ಹ್ಮ್
ಭಾರಿ ಒಳ್ಳೆ ಪರಿಸರ.
ಅಂದರೆ
ಇದರಿಂದಾಗಿ ಈ ಪರಿಸರ ನಾವು ಎಷ್ಟು ಉಳಿಸ್ತೇವೆ ಅಷ್ಟು ನಮಗೆ ಆರೋಗ್ಯ ಹಿತ.
ಎಷ್ಟು ಮರಗಳಿದೆ ಯಾವ?
ತುಂಬಾ ಮರ ಇದೆ.
ಹ್ಮ್
ಹಿತವಾಗಿ ನಾವು ಆರೋಗ್ಯವಾಗಿ ಜೀವನ ಮಾಡ್ಲಿಕ್ಕೆ ಇಂಥ ಪರಿಸರ ಯಾವಾಗಲೂ ಇರಬೇಕು. ಈ ಮರ ಎಷ್ಟು ಇರ್ತದೆ ಆಗ ನಮಗೆ ಒಂದು ಉಸಿರಾಡ್ಲಿಕ್ಕೆ ಆಮ್ಲಜನಕ ಅಂತ ಎಲ್ಲ ವ್ಯವಸ್ಥೆಗಳು ಆಗ್ತದೆ.
ನೇರಳೆ ಹಣ್ಣಿಂದ ಯಾವ ರೀತಿ ನೇರಳೆ ಹಣ್ಣಿಂದ ಯಾವ ರೀತಿ ಆರೋಗ್ಯಕ್ಕೆ?
ನೇರಳೆ ಹಣ್ಣಿಂದ ನಿಮಗೆ ರಕ್ತ, sugar, B P, cholesterol ಎಲ್ಲ ಕಂಟ್ರೋಲ್ ಬರ್ತದೆ.
ಶುಗರ್, B P. ಆ ಬೀಜ ಒಣಗಿಸಿ ಹುಡಿ ಮಾಡಿದರೆ.
ಬೀಜ ಹುಡಿ ಒಣಗಿಸಿ ಹುಡಿ ಮಾಡಿದ್ರೆ ಅದನ್ನು.
ಹ್ಮ್.